ಓಂ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯೇ ನಮಃ. ಶ್ರೀ ಕ್ಷೇತ್ರ ಯಾದಾಪುರ ಶ್ರೀ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯ ದಿವ್ಯ ಹುಣ್ಣಿಮೆಯ ಮಹೋತ್ಸವದ ಇಂದಿನ ಚಿತ್ರಣ. ಪ್ರತಿ ತಿಂಗಳು ಹುಣ್ಣಿಮೆಯಂದು ಲಕ್ಷಾಂತರ ಭಕ್ತರು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೆದು ಪುನೀತರಾಗುತ್ತಾರೆ. ಬನ್ನಿರಿ ಹೋಗೋಣ ಹುಣ್ಣಿಮೆ ದರ್ಶನಕ್ಕೆ, ಜೇನುಕಲ್ಲು ಸ್ವಾಮಿಯ ಪಾದದ ನೋಡಲಿಕ್ಕೆ. ಬೆಟ್ಟವ ಹತ್ತುತ್ತಾ ಜೈ ಜೈ ಎನ್ನುತ್ತಾ, ಬೆಟ್ಟವ ಹತ್ತುತ್ತಾ ಜೈ ಜೈ ಎನ್ನುತ್ತಾ, ಕರಗಿಸಿ ಕರ್ಮವನು ಪುಣ್ಯದಿ ಬೇಡುತ್ತಾ, ಬನ್ನಿರಿ ಹೋಗೋಣ ಹುಣ್ಣಿಮೆ ದರ್ಶನಕ್ಕೆ, ಜೇನುಕಲ್ಲು ಸ್ವಾಮಿಯ ಜಾತ್ರೆಯ ನೋಡಲಿಕ್ಕೆ. ಶರಣು ಶರಣು ಸಿದ್ದಪ್ಪ, ಶರಣು ಶರಣು ಸಿದ್ದ.